Hi, welcome to Savi's Dairy.
Hi everyone, welcome back to Savi's Dairy. ಇವತ್ತಿನ ವ್ಲಾಗ್ ಏನಂದರೆ, ನಾವು shikaripura ಹೋಗ್ತಾ ಇದ್ದೀವಿ, shivamogga ಡಿಸ್ಟಿಕ್ shikaripura ತಾಲೂಕಿಗೆ. marihabba ಅಂದರೆ ಗ್ರಾಮ ದೇವ್ದು ಹಬ್ಬ ಇರೋದ್ರಿಂದ 5 ಇಯರ್ಸ್ ಒನ್ಸ್ ಮಾಡ್ತಾರೆ. ಟ್ಯೂಸ್ಡೇ ಮತ್ತು ವೆಡ್ನೆಸ್ಡೇ ಇರೋದ್ರಿಂದ ಇವಾಗ ಆಲ್ರೆಡಿ ಬೆಂಗಳೂರಲ್ಲಿ ಇದ್ವಲ್ಲ, ನಾನು ನಮ್ಮಮ್ಮ ಇಬ್ಬರು ಸೇರಿಕೊಂಡು ಬೆಳಗ್ಗೆನೆ 8:30 ಮನೆ ಬಿಡ್ತಾ ಇದ್ದೀವಿ. ಫುಲ್ ಡೇ ಇವತ್ತು ಟ್ರಾವೆಲಿಂಗೇ ಆಗುತ್ತೆ. ಮತ್ತು ಈ ಜಾತ್ರೆ ಫುಲ್ಲು ನಾನು ಒಂದೇ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಫುಲ್ ಡೇ 1 ಡೇ 2 ಆ ಥರ ಮಾಡೋದು ಬೇಡ, ಒಂದೇ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ನಮ್ಮಮ್ಮ ಇವಾಗ ರೆಡಿ ಆಗಿದ್ದೀವಿ, ಇವಾಗ ಮನೆ ಬಿಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಎಷ್ಟೊತ್ತಿಗೆ ರೀಚ್ ಆಗ್ತೀವಿ ಅಂತ ಗೊತ್ತಿಲ್ಲ, ನೋಡಬೇಕು. ಫಸ್ಟ್ ಟೈಮ್ ಹೋಗ್ತಾ ಇದ್ದೀವಿ ನಾನು shivamogga ಬಸ್ಸಿಗೆ, ಇಲ್ಲಿಂದ ಫಸ್ಟ್ ಟೈಮ್ ಹೋಗ್ತಾ ಇರೋದು. ಎಷ್ಟೊತ್ತಿಗೆ ಹೋಗ್ತೀವಿ ನೋಡಬೇಕು. ಆ್ಯಂಡ್ ವಿಡಿಯೋ ನೋಡಿ ಇಷ್ಟ ಆದರೆ ಲೈಕ್ ಮಾಡಿ. Thank you, bye bye.
Bye bye ಬಾ.
Night Shikaripura ಹೋಗಿ ರೀಚ್ ಆಗೋಷ್ಟೊತ್ತಿಗೆ 9 ಗಂಟೆ ಆಗಿತ್ತು. ಬಸ್ ಸ್ಟ್ಯಾಂಡ್ ಪಕ್ಕದಲ್ಲೇ ದೇವಸ್ಥಾನ ಇರೋದ್ರಿಂದ ನಮ್ಮಮ್ಮ ಒಂದ್ಸಲ ದೇವಸ್ಥಾನಕ್ಕೆ ಹೋಗ್ಬಿಟ್ಟೆ ಮನೆಗೆ ಹೋಗೋಣ ಅಂತಂದಿದ್ದಕ್ಕೆ ಫಸ್ಟ್ ದೇವಸ್ಥಾನಕ್ಕೆ ಹೋಗ್ಬಿಟ್ವಿ. ಬ್ಯಾಗ್ ತೊಗೊಂಡೇನೆ. ಜನನೂ ಸ್ವಲ್ಪ ಕಡಿಮೆ ಇದ್ದರು ಅಂತ ನಮ್ಮಮ್ಮ ಇವಾಗಲೇ ವೀಡಿಯೋ ಮಾಡ್ಕೊ, ನಾಳೆ ಜನ ಜಾಸ್ತಿ ಇರ್ತಾರೆ, ವೀಡಿಯೋ ಮಾಡ್ಕೊಳಕ್ಕಾಗಲ್ಲ ಅಂತ ಹೇಳಿದ್ರಿಂದ ಆವಾಗಲೇ ವೀಡಿಯೋನೂ ಮಾಡಿಕೊಂಡೆ. ನಮ್ಮೂರಲ್ಲಿ ಈ ಜಾತ್ರೆನ 5 ಇಯರ್ಸ್ ಒನ್ಸ್ ಮಾಡೋದ್ರಿಂದ ಶಿಕಾರಿಪುರದಲ್ಲೂ 5 ಇಯರ್ಸ್ ಒನ್ಸ್ ಮಾಡ್ತಾರೆ ಅಂತಲೇ ನಾನು ಕನ್ಫ್ಯೂಷನ್ ಮಾಡ್ಕೊಂಡಿದ್ದೆ. ಬಟ್ 3 ಇಯರ್ಸ್ ಒನ್ಸ್ ಈ ಜಾತ್ರೆ ಮಾಡ್ತಾರೆ. ನಾನು ಚಿಕ್ಕವಳಿದ್ದಾವಾಗ ನೋಡಿದ್ದಕ್ಕಿಂತ ಈ ಸಲ ಡೆಕೋರೇಷನ್ಸ್ ಮಾತ್ರ ತುಂಬ ಗ್ರ್ಯಾಂಡಾಗಿ ಮಾಡಿದರು. ನನಗಿಂತ ಜಾಸ್ತಿ ನೀನು.
ಹೆಂಗೆ ಹಾಕ್ತಾರ ನೋಡಿ ಇಲ್ಲ ಮೊಬೈಲ್ನಾಗ ಸೌತಿಕಾಯಿ ಅಜ್ಜಿಯಿಂದ ಮಾಡ್ಕೊಂಬರ್ಬೇಕಾಗಿತ್ತು ನೀನು.
ಹಾಂ, ಇಲ್ಲ ಅಮ್ಮ ನೋಡ್ರಿ ಹೆಂಗೈತಿ.
ಹ್ಞೂ ನಾನು
Hi, welcome to Savi's Dairy ಅಂತ.
Hi, welcome to Dairy.
Savi's dairy, Savi's dairy ಅನ್ನು.
Savi's Dairy.
ಈ ಹುಡುಗಿಯರು ಯಾಕಾರ ಸ್ಟೈಲ್ ಮಾಡ್ತಾರ. ನಾನು ರೆಡಿಯಾಗಿ ಆಗಿದೆ, ಇನ್ನೂ ರೆಡಿ ಆಗ್ತಾ ಇದ್ದಾರೆ. ಎಲ್ಲರೂ ರೆಡಿ ಆದಮೇಲೆ ಇವಾಗ ದೇವಸ್ಥಾನಕ್ಕೆ ಹೋಗೋದು. ಕೈ ಮಾಡಿಸ್ಲಿ
ಒಂದು ನೀನು ರೀಲ್ಸ್ ಮಾಡು.
ಅಂತ ಬೇಡಪ್ಪ, ಈಗ ಮಾಡ್ತಾನೆ ಅಂದೆ, ಆದರೆ ಯಾವುದು ಇದು ಹೋಗ್ತಾ ಇಲ್ಲ ನನಗೆ.
ಮತ್ತೆ ರೀಲ್ಸ್ ಮಾಡ್ತಾನೆ ಅಂದಿ. ಹ್ಞೂ ಮಾಡು.
ಆಧಾರ್ ಕಾರ್ಡ್ ನೋಡಿ ಮೊಬೈಲಲ್ಲಿ. ನಿನ್ನ ಹೆಸರೇನಪ್ಪ?
Raksha.
ತಾರಾಕ್ಷ? ತಾರಾಕ್ಷನಾ? ಹಾಂ,
ಕ್ಷ.
ತಾರಾಕ್ಷ.
ತಾರಕ್ಷ,
ದಾರಕ್ಷ.
ದರಕ್ಷ. ಈ ಹುಡುಗಿ ಬಂದು ಮನೆ ಎದುರುಗಡೆ ಇರೋ ಮುಸ್ಲಿಂ ಮನೆ ಹುಡುಗಿ. ನಾವು ಮನೇಲಿ ಜಾಸ್ತಿ ಜನ ಇದ್ವಿ ಅಂತ ನಮ್ಮ ಸುತ್ತಾನೆ ಸುತ್ತಾ ಇದ್ಲು ಅವತ್ತೆಲ್ಲ. ಮಾತಾಡ್ ನೀನ ಏನಾರ.
ಹ್ಞೂ.
ಇದು ನಮ್ಮ ಅಜ್ಜಿ ಸರೋಜಮ್ಮ ಅಂತ, ಫುಲ್ shikaripura ತುಂಬ ಫುಲ್ ಫೇಮಸ್ಸು.
ಹ್ಞೂ. ಹ್ಞೂ.
ನಾನೇ ಮಾತಾಡಕತ್ತೇನೆ, ಆಮೇಲೆ ಮೊಬೈಲ್ನೇ ಹಾಕ್ಬಿಡ್ತೇನೆ. ಹಾಕ್ಲೇ ಬೇಡ, ನೀನು ತೋರಿಸ್ಬೇಕು ಬೇಡ. ಮತ್ತು ನೀ ಸೀರೆನೇ ಉಟ್ಕೊಂಡಿಲ್ಲಲ್ಲ, ಚಂದನ್ ಸೀರೆ ಉಟ್ಕೊಂಡು.
ಕಡೆ ಕಡೆ ಹೋಗಂತಂತ ಸೀರೆ
ಹಾಂ,
ಇದ್ರ ಪೂಜೆ ಮಾಡ್ಕೊ.
ಎಲ್ಲ ನಾವು ಅಮ್ಮಂದ್ರಾಗ ತೋರ್ಸೋಣ ಏನೇನು ಮಾಡ್ಯಾರ ಸ್ವೀಟು ಅಂತ. ಬೆಳಿಗ್ಗೆನೇ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದೆ. ಊಟ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನಾವೆಲ್ಲ ರೆಡಿ ಹಾಕ್ಕೊಂಡು ಫೋಟೋ ಗೀಟೋ ಎಲ್ಲ ತೆಕ್ಕೊಂಡು ಆದಮೇಲೆ ನಮ್ಮ ಮಾವ ಫೋನ್ ಮಾಡಿಬಿಟ್ಟು ಪೂಜೆ ಎಲ್ಲ 4 ಗಂಟೆ ಮೇಲೆ ಸ್ಟಾರ್ಟ್ ಮಾಡ್ತಾರೆ, ಇವಾಗ ಮಾಡಲ್ಲ ಅಂತ ಹೇಳಿದ್ರು. ಸರಿ ಇನ್ನೇನು ಮಾಡೋಕ್ಕಾಗತ್ತೆ ಅಂತ ಹೇಳ್ಬಿಟ್ಟು ಊಟ ಗೀಟ ಮುಗಿಸ್ಕೊಂಡು ಸ್ವಲ್ಪ ರೆಸ್ಟ್ ಮಾಡ್ಕೊಂಡ್ವಿ. ಅದಾದಮೇಲೆ 4 ಗಂಟೆ ತಿರ್ಗಾ ರೆಡಿ ಆಗಿಬಿಟ್ಟು ಹೊರಟ್ವಿ ದೇವಸ್ಥಾನಕ್ಕೆ. ನಾವು ಸ್ವಲ್ಪ ಬೇಗ ಹೋಗಿದ್ರಿಂದ ಕ್ಯೂ ಎಲ್ಲ ಜಾಸ್ತಿ ಇರಲಿಲ್ಲ, ನಮಗೆಲ್ಲ ದರ್ಶನ ಬೇಗ ಆಯಿತು. ಸಂಜೆ ಒಂದು 6 ಗಂಟೆ 7 ಗಂಟೆ ಅಷ್ಟೊತ್ತಿಗೆ ನಾವು ಜಾತ್ರೆ ಎಲ್ಲ ಮುಗಿಸ್ಕೊಂಡು ಬರ್ತಾ ಇರಬೇಕಾದ್ರೆ ಕ್ಯೂ ನೋಡಿದ್ರೆ ಫುಲ್ ಜಾಸ್ತಿ ಇತ್ತು. ಆ ಟೈಮಲ್ಲಿ ಹೋಗಿದ್ದಿದ್ರೆ ನಮಗೂ ದರ್ಶನ ಆಗೋದು ತುಂಬ ಒಂದು 2-3 ಅವರ್ಸ್ ಆದರೂ ನಾವಲ್ಲಿ ವೇಟ್ ಮಾಡಬೇಕಾಗ್ತಾಯಿತ್ತು. ನಾರ್ಮಲ್ ಡೇಸಲ್ಲಿ ಹೋದವಾಗಲೇ ದೇವ್ರ ದರ್ಶನ ಚೆನ್ನಾಗಿರುತ್ತೆ, ಸಮಾಧಾನದಿಂದ ಮಾಡ್ಕೊಂಡು ಬರ್ಬೋದು ದರ್ಶನನ. ಈ ಥರ ಜಾತ್ರೆ ಟೈಮಲ್ಲೆಲ್ಲ ಹೋದರೆ ಮುಂದೆ ಹೋಗಿ ಮುಂದೆ ಹೋಗಿ ಅಂತ ತಳ್ತಾನೆ ಇರ್ತಾರೆ. ಡೆಕೋರೇಷನ್ಸ್ ನಂಗೆ ತುಂಬ ಇಷ್ಟ ಆಯಿತು, ಅದನ್ನು ನಾನು ಕ್ಯಾಪ್ಚರ್ ಮಾಡಲೇಬೇಕು ಅನ್ನೋದಕ್ಕೋಸ್ಕರ ನಮ್ಮ ಮಾವನ ಮಗನೇ ನನಗೆ ಫುಲ್ಲು ವೀಡಿಯೋ ಮಾಡಿಕೊಟ್ಟಿದ್ದು ದೇವಸ್ಥಾನದ್ದು, ಪ್ಲಸ್ ನನಗೆ ಜಾತ್ರೆದು ಎಲ್ಲ. ಡೆಕೋರೇಷನ್ಸ್ದು ಲೈಟಿಂಗ್ಸ್ ಎಲ್ಲ ಡೇ ಟೈಮ್ಗಿಂತ ನೈಟ್ ಟೈಮಲ್ಲೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾನು ವೀಡಿಯೋ ಸ್ಟಾರ್ಟಿಂಗ್ ಅಪ್ಲೋಡ್ ಮಾಡಿದ್ದೀನಲ್ಲ, ಊರಿಂದ ಹೋಗಿದ್ದಿನ ರಾತ್ರಿ ವೀಡಿಯೋ ಮಾಡಿದ್ದು ಅಂತ, ಅದಷ್ಟೇ. ಅದಾದಮೇಲೆ ಟ್ಯೂಸ್ಡೇ ಮತ್ತು ವೆಡ್ನೆಸ್ಡೇ ನಂಗೆ ಸ್ವಲ್ಪನೂ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ, ಅಷ್ಟೊಂದು ರಶ್ ಇತ್ತು. ಈ ದೇವಸ್ಥಾನದ ಎದುರುಗಡೆ ಇರೋ ಜಾಗನ ಸಂತೆ ಮಾರ್ಕೆಟ್ ಅಂತ ಕರೀತಾರೆ. ಅಂದರೆ ವಾರಕ್ಕೊಂದ್ಸಲಿ ಸಂತೆ ಆಗುತ್ತಲ್ವಾ, ಅದು ಅಲ್ಲೇ ಆಗುತ್ತೆ. ಅಲ್ಲಿ ತುಂಬ ಜಾಗ ಇರೋದ್ರಿಂದ ಎಷ್ಟು ಬೇಕಾದರೂ ಅಂಗಡಿಗಳು ಹಾಕ್ಕೋಬೋದು, ಮತ್ತು ಎಷ್ಟು ಬೇಕಾದರೂ ಗೇಮ್ಸ್ ಎಲ್ಲ ಬರುತ್ತಲ್ಲ, ಜಾಯಿಂಟ್ ವೀಲ್ ಅದೆಲ್ಲನೂ ಹಾಕಿರ್ತಾರೆ. ತುಂಬ ಜೋರಾಗಿರುತ್ತೆ ಜಾತ್ರೆ ಮಾತ್ರ. ಇವಾಗಿನ ಜಾತ್ರೆಗಳಲ್ಲಿ ಆಟ ಸಾಮಾನು ನೋಡಿಬಿಟ್ರೆ ನನಗೆ ತುಂಬಾ ಬೇಜಾರಾಗುತ್ತೆ. ನಾನು ಇವಾಗ ಚಿಕ್ಕವಳಾಗಿರ್ಬೇಕಾಗಿತ್ತು ಥರ ಅನಿಸುತ್ತೆ. ಒಂದೊಂದು ಆಟ ಸಾಮಾನು ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ಕಲರ್ಫುಲ್ಲಾಗಿರುತ್ತೆ. ನಾವು ಚಿಕ್ಕವರಿದ್ದವಾಗ ಇಷ್ಟು ವೆರೈಟಿ ಆಟ ಸಾಮಾನೆಲ್ಲ ಇರಲೇ ಇಲ್ಲ. ಜಾಸ್ತಿ ರಿಮೋಟ್ ಕಾರೆಲ್ಲ ಕಾಸ್ಟ್ಲಿ ಕಾಸ್ಟ್ಲಿ ಇರುತ್ತೆ ಅಂತ ಅದನ್ನು ಕೊಡಿಸ್ತಾನೂ ಇರಲಿಲ್ಲ. ಇವಾಗ ತಗೊಳ್ಳೋಕೆ ದುಡ್ಡಿರುತ್ತೆ, ಆದರೆ ಆಟ ಆಡೋ ಅಂಥ ಏಜೇ ಅಲ್ಲ. ಕನ್ನಡದಲ್ಲಿ ಒಂದು ಗಾದೆ ಬರುತ್ತಲ್ಲ, ಹಲ್ಲಿದ್ದವನಿಗೆ ಕಡಲೆ ಇಲ್ಲ, ಕಡಲೆ ಇದ್ದವನಿಗೆ ಹಲ್ಲಿಲ್ಲ ಅಂತ. ಆ ಥರ ಆಗಿದೆ ಅಷ್ಟೇ ನಮ್ಮ ಪರಿಸ್ಥಿತಿ. ಮೋಸ್ಟ್ಲಿ 90s ಕಿಡ್ಸ್ದೆಲ್ಲ ಇದೇ ಪ್ರಾಬ್ಲಮ್ ಅನಿಸುತ್ತೆ. ಯಾರ್ಯಾರಿಗೆ ಈ ಥರ ಎಲ್ಲ ಅನಿಸಿದೆ ದಯವಿಟ್ಟು ಕಮೆಂಟ್ ಹಾಕಿ, ನನಗೂ ಗೊತ್ತಾಗುತ್ತೆ ನನಗೊಬ್ಳಿಗೆ ಈ ಥರ ಅನಿಸುತ್ತಾ ಅಥವಾ ಬೇರೆಯವ್ರಿಗೂ ಈ ಥರ ಅನಿಸುತ್ತಾ ಅಂತ.
ನೋಡಿ
ಹಾಂ,
ಕೈ ಮುಗಿ ಬಾ ಒಂದ್ಸಲ.
ಕೈ ಮುಗಿದ್ನಮ್ಮ.
ಪಾದಕ್ಕೆ ನಮಸ್ಕಾರ ಮಾಡಿ ಒಳಗ್ ಹೋಗ್ಬೇಕು.
ಹ್ಞೂ,
ಹ್ಮ್.
ಜಾತ್ರೆ ಎಲ್ಲ ಮುಗಿಸ್ಕೊಂಡಾದಮೇಲೆ ತುಳಜಾಭವಾನಿ ದೇವಸ್ಥಾನಕ್ಕೆ ಹೋದ್ವಿ. ನಮ್ಮ ಮಾಮಿ ಇದು ದೇವಸ್ಥಾನ ಹೊಸದಾಗಿ ಕಟ್ಸಿದ್ದಾರೆ ಅಂತ ಹೇಳಿದ್ರಿಂದ ಅಲ್ಲಿಗೆ ಹೋದ್ವಿ. ಅಲ್ಲಿ ದೇವ್ರ ದರ್ಶನ ಮಾಡಿಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು ಅಲ್ಲಿ ಸ್ವಲ್ಪ ಸುತ್ತಮುತ್ತ ಗಲಾಟೆ ಏನಿರಲಿಲ್ಲ, ತುಂಬ ಪೀಸ್ಫುಲ್ಲಾಗಿತ್ತು. ಪಕ್ಕದಲ್ಲೇ ಶಿವಗಿರಿ ಕಲ್ಯಾಣ ಮಂಟಪ ಅಂತ ಇದೆ, ಅಲ್ಲಿ ಸೇಲ್ ಹಾಕಿದ್ರು. ಅಂದರೆ ಏನು ಐಟಮ್ ತೊಗೊಂಡ್ರು 120 ರುಪೀಸ್ ಅಂತ ಹೇಳಿದ್ರು. ನನಗೆ ಏನೇನು ತಗೊಳ್ಬೇಕು ಅಂತ ನಾನು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡಿದ್ದೀನಿ. ಒಂದು 2 ಐಟಮ್ ತೊಗೊಂಡೆ ಅಷ್ಟೇ. ಅದರಲ್ಲಿ ನನಗೆ ವೀಡಿಯೋ ಮಾಡ್ಕೊಳ್ಬೇಕು ಅಂತ ನೆನಪೇ ಆಗಿಲ್ಲ, ಮರ್ತೋಗ್ಬಿಟ್ಟಿದ್ದೀನಿ. ಅಲ್ಲಿದು ಎಲ್ಲ ಶಾಪಿಂಗ್ ಮುಗಿಸ್ಕೊಂಡು ಎಲ್ಲರೂ ಮಸಾಲೆ ಪುರಿ ತಿನ್ನೋಣ ಅಂತ ಹೋದ್ವಿ. ಈ ಏರಿಯಾಗೆ ಬಂದರೆ ಕಂಪಲ್ಸರಿ ನಮ್ಮ ಮಾಮಿ ಅಲ್ಲಿಗೆ ನಮ್ಮನ್ನು ಮಸಾಲೆ ಪುರಿ ತಿನ್ನೋಕೆ ಕರ್ಕೊಂಡು ಹೋಗೇ ಹೋಗ್ತಾರೆ. ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ತಿರ್ಗಾ ನೈಟು ಸುಮ್ಮನೆ ಹೋಗೋಣ, ಲೈಟಿಂಗ್ಸ್ ಎಲ್ಲ ನೋಡೋಕೆ ಚೆನ್ನಾಗಿರುತ್ತೆ ಅಂತ ಮತ್ತೆ ಜಾತ್ರೆಗೆ ಹೋದ್ವಿ. ಬಟ್ ಈ ಸಲ ಏನೂ ಪರ್ಚೇಸ್ ಮಾಡಿಲ್ಲ. ಜಾತ್ರೆಯಲ್ಲಿ ಲೈಟಿಂಗ್ಸ್ ಎಲ್ಲ ನೋಡಿದ್ವಿ. ಗೇಮ್ಸ್ ಆಡೋಣ ಅಂತ ಹೋದರೆ ಎಲ್ಲ ಗೇಮ್ಸ್ಗೂ ಕ್ಯೂ ಇತ್ತು ಜಾಸ್ತಿ ಜಾಸ್ತಿ. ಅಷ್ಟು ವೇಟ್ ಮಾಡೋ ಪೇಷನ್ಸ್ ಅಂತೂ ನಮಗಿರಲಿಲ್ಲ. ಅದಕ್ಕೆ ಸುಮ್ಮನೆ ವಾಪಸ್ ಬಂದ್ವಿ, ಯಾವುದು ಗೇಮ್ಸ್ ಆಡಲಿಲ್ಲ. ಪರ್ಟಿಕ್ಯುಲರ್ ಈ ಗೇಮ್ಗಂತೂ ನಾನು ಮೇಲ್ಗಡೆ ತೊಗೊಂಡೋಗ್ಬಿಟ್ಟು ಸಡನ್ನಾಗಿ ಕೆಳಗಡೆ ಡ್ರಾಪ್ ಮಾಡ್ತಾರೆ ಅಂತ ವೇಟ್ ಮಾಡಿದ್ದೀನಿ. ವಂಡರ್ಲಲ್ಲಿ ಆ ಥರ ಗೇಮ್ ಇರುತ್ತಲ್ವ, ಅದಕ್ಕೋಸ್ಕರ. ಬಟ್ ತುಂಬ ನಿಧಾನಕ್ಕೆ ಡ್ರಾಪ್ ಮಾಡ್ಕೊಂಡು ಬಂದರು. ಮೂರನೇ ದಿನ ಅಂದರೆ ವೆಡ್ನೆಸ್ಡೇ ಬಂದುಬಿಟ್ಟು ನಾನ್ ವೆಜ್ ಮಾಡ್ತಾರೆ. ಮಟನ್ ಸಾಂಬಾರು ಮಾಡ್ತಾಯಿದ್ರು. ಅದಕ್ಕೋಸ್ಕರ ಏನೇನು ಐಟಮ್ಸ್ ಬೇಕೋ ಮಸಾಲೆಗೆ ಅದನ್ನು ತೆಗಿತಾ ಇದ್ದಾರೆ ನಮ್ಮಮ್ಮ ಮತ್ತು ನಮ್ಮಜ್ಜಿ. ಆ್ಯಂಡ್ ಆ ಮಟನ್ನ ಹೇಗೆ ಪ್ರಿಪೇರ್ ಮಾಡಿದ್ರು ಅನ್ನೋ ಪ್ರಾಸೆಸ್ನ ನಾನು ರೆಕಾರ್ಡ್ ಮಾಡಿಲ್ಲ, ಅದಕ್ಕೋಸ್ಕರ ಹಾಗೆ ಹೇಳ್ತಾ ಇದ್ದೀನಿ. ಅದು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ ಹೆಂಗೆ ಮಾಡ್ತಾರೆ ಅಂತ. ಅದು ತೋರ್ಸೋದು ಬೇಡ, ಅದು ಆ್ಯಕ್ಚುಲಿ ನಂಗೆ ಡೈರೆಕ್ಟಾಗಿ ನೋಡೋಕ್ಕೇ ಇಷ್ಟ ಆಗಲ್ಲ, ಅದಕ್ಕೋಸ್ಕರ ನಾನು ಅದನ್ನು ವೀಡಿಯೋನೂ ಮಾಡ್ಕೊಂಡಿಲ್ಲ. ಇವಾಗ ಮಸಾಲೆ ಎಲ್ಲ ತೆಗೆದ್ಬಿಟ್ಟು ಮಸಾಲೆ ಜಾಸ್ತಿ ಇರೋದ್ರಿಂದ ಅದನ್ನು ಮನೇಲಿ ಮಿಕ್ಸಿ ಹಾಕಿ ರುಬ್ಬಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಗ್ರೈಂಡ್ರಿಗೆ ಆಚೆ ಕಡೆ ಗ್ರೈಂಡ್ರಿಗೆ ಹೋಗಿ ಮಸಾಲೆ ಮಾಡಿಸ್ಕೊಂಡು ಬರ್ತಾರೆ. ನಮ್ಮ ಅಜ್ಜಿ ಮಾಡಿಕೊಟ್ಟಿದ್ದ ಮಸಾಲೆನ ನಮ್ಮ ಮಾಮಿ ತೊಗೊಂಡೋಗ್ಬಿಟ್ಟು ರುಬ್ಕೊಂಡು ಬಂದರು. ಈ ಪ್ಲೇಟ್ ಮುಚ್ಚಿರೋದು ಚಿಕ್ಕದಾಗ್ಬಿಟ್ಟು ಒಳಗಡೆನೆ ಹೋಗಿ ಸಿಕ್ಕಾಕೊಂಡ್ಬಿಟ್ಟಿದೆ. ಆ್ಯಕ್ಚುಲಿ ಮಟನ್ನ ಕ್ಲೀನ್ ಮಾಡೋಕ್ಕೆ ನಮ್ಮ ಮಾಮ ಮತ್ತು ನಮ್ಮ ಅಣ್ಣ ಸ್ವಲ್ಪ ದೊಡ್ಡವರೆಲ್ಲ ಬಂದುಬಿಟ್ಟು ಕ್ಲೀನ್ ಮಾಡಿಕೊಟ್ಟು ಹೋದರು. ಅದಾದಮೇಲೆ ಇನ್ನೊಂದು ಸ್ವಲ್ಪ ಉಳಿದಿತ್ತು ಅಂತ ಹೇಳ್ಬಿಟ್ಟು ನಮ್ಮ ಅಜ್ಜಿ ಮತ್ತು ನಮ್ಮ ಅಮ್ಮ ಕ್ಲೀನ್ ಮಾಡಿಕೊಂಡ್ರು. ಈ ಜಾತ್ರೆಗೆಲ್ಲ ತುಂಬ ಜನ ಬೀಗರು ಬರ್ತಾರೆ ಅನ್ನೋದಕ್ಕೋಸ್ಕರ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿನೇ ಮಾಡಿರ್ತಾರೆ. ನೆನ್ನೆ ಎಲ್ಲ ಬಂದು ಸಿಹಿ ಊಟ ಆಗಿತ್ತು, ಹೋಳಿಗೆ ಮಾಡಿದ್ವಿ. ಹೋಳಿಗೆ ಸಾಂಬಾರು ಎಲ್ಲ ಊಟ ನೆನ್ನೆ ಸಿಹಿ ಊಟ ಇದೆ. ಇವತ್ತು ಬಂದು ಸೆಕೆಂಡ್ ಡೇ. ಇವತ್ತು ನಾನ್ ವೆಜ್ ಇರುತ್ತೆ ಫುಲ್ಲು. ಬೆಳಗ್ಗೆಯಿಂದ ಅಡುಗೆ ಮಾಡ್ತಾ ಇದ್ದೀವಿ, ಇನ್ನೂ ಮುಗಿತಾ ಇಲ್ಲ. ನಾನ್ ವೆಜ್ ಎಲ್ಲ ಕ್ಲೀನ್ ಮಾಡೋದು, ರೆಡಿ ಮಾಡೋದು ಆಗ್ತಾ ಇದೆ. ಇನ್ನು ನೈಟ್ಗೆ ಊಟ ಸ್ಟಾರ್ಟ್ ಆಗುತ್ತೆ. ಇಷ್ಟೊತ್ತು ತನಕ ಮನೇಲಿ ಜನ ಇರಲಿಲ್ಲ, ನಾವು ಮನೆಯಿಂದ ಊರಿಂದ ಬಂದವರಷ್ಟೇ ಇದ್ದಿದ್ದು. ಇದಾದಮೇಲೆ ಮನೆಗೆ ಫುಲ್ಲು ಜನ ಬರ್ತಾರೆ ಎಲ್ಲ ಊಟ ಮಾಡೋಕ್ಕೆ, ನಾನ್ ವೆಜ್ ಊಟ ಮಾಡೋಕ್ಕೆ. ಆ್ಯಂಡ್ ಸೆಕೆಂಡ್ ಡೇಗೆ ನಾನ್ ವೆಜ್ ಇರುತ್ತೆ. ನಾಳೆಯಿಂದ ಫುಲ್ಲು ಎಂಟರ್ಟೈನ್ಮೆಂಟ್ ಎಲ್ಲ ನಡೆಯುತ್ತೆ. ಏನು ಪ್ರಾಣೇಶ್ ಅವ್ರು ಬರ್ತಾ ಇದ್ದಾರೆ, ಸರಿಗಮಪ ಸಿಂಗರ್ಸ್ ಎಲ್ಲ ಸಿಂಗಿಂಗ್ಗೋಸ್ಕರ ಬರ್ತಾ ಇದ್ದಾರೆ. ಆ ಥರನೇ ಒಂದು 3-4 ದಿನ ಮನೋರಂಜನಾ ಕಾರ್ಯಕ್ರಮಗಳು ನಡೆಯುತ್ತೆ.
ಜಾತ್ರೆ ಮಾತ್ರ 1 ವೀಕ್ ಫುಲ್ಲ ಇರುತ್ತೆ. ಎಷ್ಟೇ ಗ್ಯಾಸ್ ಸ್ಟೌವಲ್ಲಿ ಅಡುಗೆ ಮಾಡಿದ್ರೂ ನಮ್ಮ ಅಜ್ಜಿಗೆ ಒಲೇಲಿ ಮಾಡೋ ಅಡುಗೆನೇ ಕಂಫರ್ಟಬಲ್ ಆಗಿರುತ್ತೆ ಅಂತ ನಮ್ಮ ಅಜ್ಜಿ ಒಲೆ ಮುಂದೆನೇ ಕೂತ್ಕೊಂಡು ಬಿಟ್ಟಿದ್ದಾರೆ. ಮತ್ತು ಸ್ಟವ್ ತೊಗೊಂಡು ಬಂದಿದ್ರು ಒಂದು ದೊಡ್ಡದು, ಅದರಲ್ಲೂ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ತುಂಬ ಅಡುಗೆ ಆಗುತ್ತಲ್ವ, ಬೇಗ ಬೇಗ ಆಗಲ್ಲ ಅಂತ ಹೇಳ್ಬಿಟ್ಟು. ನೈಟ್ ನಾನೇನು ವೀಡಿಯೋ ಮಾಡಿಲ್ಲ. ಬಂದಿರೋರಿಗೆಲ್ಲ ಊಟ ಕೊಡ್ತಾಯಿದ್ರು ನಮ್ಮ ಅಜ್ಜಿ ಮತ್ತು ನಮ್ಮಮ್ಮ ದೊಡ್ಡವರೆಲ್ಲ ಸೇರಿಕೊಂಡು. ನಮಗೇನು ಕೆಲಸ ಇರಲಿಲ್ಲ ಅಂತ ನಾವು ರೂಮಲ್ಲೇ ಸೆಟ್ಲಾಗಿಬಿಟ್ಟಿದ್ವಿ ಮೊಬೈಲ್ ನೋಡಿಕೊಂಡು. ಅದಕ್ಕೋಸ್ಕರ ಅವತ್ತೇನು ವೀಡಿಯೋ ಮಾಡೋಕ್ಕಿರಲಿಲ್ಲ. ನೆಕ್ಸ್ಟ್ ಡೇ ನಾವು ನಮ್ಮ ಅಮ್ಮನ ತಂಗಿ ಮನೆಗೆ ಹೋಗಿದ್ವಿ, ಕವಿತಾ ಅಂತ. ಅವರು ಅದೇ ಊರಲ್ಲಿ ಬೇರೆ ಏರಿಯಾದಲ್ಲಿರೋದು. ನಾವು ಊರಿಂದ ಬಂದಿರೋರು ಅವ್ರ ಮನೆಗೆ ಗೆಸ್ಟ್ ಅಲ್ವಾ, ಅದಕ್ಕೋಸ್ಕರ ಅವ್ರ ಮನೆಗೆ ಹೋಗಿ ಊಟ ಮಾಡ್ಕೊಂಡು ಬಂದ್ವಿ. ನಮ್ಮ ಆಂಟಿರ ಮನೇಲಿ ಚಿಕನ್ ಮಾತ್ರ ವೆರೈಟಿ ವೆರೈಟಿಯಾಗಿ ಮಾಡಿದ್ರು, ನಂಗೆ ತುಂಬ ಇಷ್ಟ ಆಯಿತು. ನಾನು ಮಾತ್ರ ಸಖತ್ತಾಗಿ ಊಟ ಮಾಡಿದ್ದೀನಿ ನಮ್ಮ ಆಂಟಿ ಮನೆಯಲ್ಲಿ. ಸಂಜೆ ಅವ್ರ ಮನೆಯಿಂದ ಬಂದಮೇಲೆ ತಿರ್ಗಾ ಜಾತ್ರೆಗೆ ಹೋದ್ವಿ. ಸುಮ್ಮನೆ ಸುತ್ತಾಡೋಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಸುತ್ತಾಡ್ಕೊಂಡು ಸರಿಗಮಪ ಸಿಂಗರ್ಸ್ನ ಸ್ವಲ್ಪ ಜನ ಪ್ರೋಗ್ರಾಮ್ಗೆ ಅಂತ ಕರೆಸಿದ್ರು. ಅಲ್ಲಿ ಪ್ರೋಗ್ರಾಮ್ ನೋಡಿಕೊಂಡು ನೈಟು ಮನೆಗೆ ಬಂದ್ವಿ. ಪ್ರೋಗ್ರಾಮ್ಸ್ ಎಲ್ಲ 1 ವೀಕ್ ತನಕ ಇರುತ್ತೆ. ಬಟ್ ನೆಕ್ಸ್ಟ್ ಡೇನೆ ನಾನು ಬೆಂಗಳೂರಿಗೆ ಬಂದುಬಿಟ್ಟೆ. ಆ್ಯಂಡ್ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ. Thank you so much.